ಎಂಕ್ಲೆ ಒಂಜಿ ಬಾರಿ ಖುಷಿ ಆಂಡ್. ಇಜ್ಜಿಂದಂಡ ಇದು ಒಂಬುಟ್ಲ ಬರ್ಸಗ್ಲ ಮುಳ ಉಂತುದು ಬಾರಿ ಕಷ್ಟ ಪಡೊಂದಿತ್ತ, ಸೆಕೆಟ್ಲ ಬರ್ಸಗ್ಲ. ಇತ್ತೆ ಒಂಜಿ ಒಂಜಿ ತೂನಗ ಎಡ್ಡೆ ಒಂಜಿ ಇಲ್ಲ್ ಲೆಕ್ಕ ತೋಜುಂಡು ಎಂಕ್ಲೆಗ್, ಬಾರಿ ಖುಷಿ ಆಂಡ್.
പെರ್ಲ ടൗണിലുള്ള ബസ് സ്റ്റോപ്പും അതുപോലെ ഓട്ടോ സ്റ്റാൻഡും ഉദ്ഘാടനം ചെയ്യുന്ന ചടങ്ങാണ് ഇവിടെ നടക്കുന്നത്.
ಈ ಒಂದು ನಮಗೆ ಬಸ್ಸು ತಂಗುದಾಣ, ಅದೇ ರೀತಿ ಆಟೋ ಸ್ಟ್ಯಾಂಡನ್ನು ನಿರ್ಮಿಸಿಕೊಟ್ಟಂಥ ಶ್ರೀ ಮಾಧವ ಮಾವೆಯವರು. ನಮ್ಮ ಗ್ರಾಮ ಪಂಚಾಯತಿನ ಈ ಪೆರ್ಲಾಪೇಟೆಯಲ್ಲಿ 3 ಬಸ್ಸು ತಂಗುದಾಣಗಳನ್ನಾಗಿರುತ್ತದೆ 2014ರಲ್ಲಿ ನಿರ್ಮಿಸಿರುವಂಥದ್ದು. ಆಗ ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ 2 ಬಸ್ಸು ತಂಗುದಾಣವನ್ನು ಡೆಮೊಲಿಷ್ ಮಾಡಿ, ಅಂದರೆ PWDಯವರು ಡೆಮೊಲಿಷ್ ಮಾಡಿದರು. 2018-19ರಲ್ಲಿ ಆಗಿರಬೇಕು ಬಹುಶಃ. ಆಗ ಅದರ ನಂತರ ಪುನಃ ನಿರ್ಮಿಸಿಕೊಡುವಂಥ ಯೋಜನೆ ಅವರಲ್ಲಿ ಇರಲಿಲ್ಲ. ಆಗ ಸ್ವಾಭಾವಿಕವಾಗಿ ಗ್ರಾಮ ಪಂಚಾಯತ್ ಬಸ್ ವೇಟಿಂಗ್ ಶೆಡ್ ನಿರ್ಮಿಸಬೇಕಿದ್ರೆ PWDಯ NOC ಬೇಕು. ಆ NOCಯನ್ನೆಲ್ಲ ತಯಾರು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮಾಧವ ಮಾವೆಯವರು, ಅವರ ಬಗ್ಗೆ ಹೇಳುವುದಿದ್ರೆ ಅವರು ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದರು, ಬಂಟ್ವಾಳ ತಾಲೂಕು ಬಹುಶಃ. ಅದೇ ರೀತಿ ಅವರ ಪತ್ನಿ ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದವರು. ಅದೇ ರೀತಿ ಹಲವಾರು ಸಾಮಾಜಿಕ ಸೇವೆಗಳನ್ನು ಮಾಡುವಂಥ ವ್ಯಕ್ತಿಯವರು. ಅವರೊಂದು ದಿವಸ ಅಡ್ವರ್ಟೈಸಿಗೆ ಸಂಬಂಧಪಟ್ಟಂತೆ ಒಂದು ಬೋರ್ಡ್ ಸ್ಥಾಪಿಸುವುದಕ್ಕೆ ಪಂಚಾಯತ್ ಆಫೀಸಿಗೆ ಬಂದಂಥ ಸಂದರ್ಭದಲ್ಲಿ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡಿದೆ, ನಮ್ಮ ಪೆರ್ಲಪೇಟೆಯಲ್ಲಿ ಒಂದು ಬಸ್ಸು ತಂಗುದಾಣವನ್ನು ನೀವು ನಿರ್ಮಿಸಿ ಕೊಡಬೇಕು ಅಂತೇಳಿ. ಆಗ ಅವರು ಅದಕ್ಕೆ ಒಪ್ಪಿಕೊಂಡರು. ಒಪ್ಪಿಕೊಳ್ಳುವುದು ಮಾತ್ರವಲ್ಲ, ಬೇರೆ ಏನಾದರೂ ಬೇಕಿದ್ದರೆ ಹೇಳಿ ಅಂತ ಹೇಳಿದರು. ಪ್ರಾರಂಭದಲ್ಲಿ ಎಸ್ಟಿಮೇಟ್ ತೆಗೆದು ನಾವು ಹೇಳಿದ್ದು ಒಂದೇ ಬಸ್ ವೇಟಿಂಗ್ ಶೆಡ್ ಆಗಿದೆ. ಆಗ ನಮಗೆ PWDಯಿಂದ NOC ಸಿಕ್ಕಿದ್ದು ಕೂಡ ಆ ಸ್ಥಳಕ್ಕೆ ಆಗಿರುತ್ತದೆ. ಅದೇ ರೀತಿ ಒಂದು ಆಟೋ ಸ್ಟ್ಯಾಂಡ್, ಆಗ ಅವರೇ ಹೇಳಿದ್ದು ನಾವು ಒಂದು ಆಟೋ ಸ್ಟ್ಯಾಂಡ್ ಬೇಕಿದ್ದರೂ ನಿರ್ಮಿಸಿ ಮಾಡಿಕೊಡುವ ಅಂತೇಳಿ. ಆಗ ಆ ಎರಡು ಯೋಜನೆ ಪೂರ್ತಿಗೊಳಿಸಿದ ಮೇಲೆ ಪೆರ್ಲಪೇಟೆಯಲ್ಲಿ ಬೇಕಿದ್ದರೂ ಇನ್ನೂ ಕೆಲವು ಆಟೋ ಸ್ಟ್ಯಾಂಡ್ ಅಥವಾ ಬಸ್ ವೇಟಿಂಗ್ ಶೆಡ್ಡನ್ನು ಇರುವಂಥ ಬಸ್ ವೇಟಿಂಗ್ ಶೆಡ್ಡನ್ನು ಅಭಿವೃದ್ಧಿಗೊಳಿಸುವಂತಹ ಒಂದು ಯೋಜನೆ ಈ ವರ್ಷದಲ್ಲಿ ಪರಿಗಣಿಸುವಂತೇಳಿ ಕೂಡ ಹೇಳಿದ್ದಾರೆ. ಆಗ ಅಂಥ ಸಂದರ್ಭದಲ್ಲಿ ನಾವು ಅವರಿಗೆ ಬೇಕಾದಂಥ ಎಲ್ಲ ಆಡಳಿತ ಸಮಿತಿಯ ತೀರ್ಮಾನಗಳನ್ನು ತೆಗೆದುಕೊಂಡು ಕೊಟ್ಟು ಅವರು ನಮಗೆ ಈ ಬಸ್ ವೇಟಿಂಗ್ ಶೆಡ್ ಅದೇ ರೀತಿ ಆಟೋ ಸ್ಟ್ಯಾಂಡನ್ನು ನಿರ್ಮಿಸಿಕೊಟ್ಟಿರುತ್ತಾರೆ. ಮಾತ್ರವಲ್ಲ, ಗ್ರಾಮ ಪಂಚಾಯತಿ ಕೂಡ ಅದೊಂದು ಲಾಭ. ಯಾಕೆಂತ ಹೇಳಿದರೆ ಗ್ರಾಮ ಪಂಚಾಯತ್ ಒಂದು ಪದ್ಧತಿ ಅದಕ್ಕೆ ಬೇಕಾಗಿ ಆ ಮೊತ್ತವನ್ನು ಇಟ್ಟಿತ್ತು. ಆಗ ಆ ಮೊತ್ತವನ್ನು ನಮ್ಮ ಇವರ ಕೌಶಲ್ ಮೀಡಿಯಾ ಎಂಬ ಸಂಸ್ಥೆಯ ವತಿಯಿಂದ ಆಗಿರುತ್ತದೆ. ಅದರ ಸಂಚಾಲಕರು ಅವರಾಗಿರುತ್ತಾರೆ. ಆಗ ವಿವಿಧ ಅಡ್ವರ್ಟೈಸ್ಗಳನ್ನು ಸ್ಥಾಪಿಸುವಂಥ ಬೋರ್ಡ್ಗಳು, ಅದೇ ರೀತಿ ಬಸ್ ವೇಟಿಂಗ್ ಶೆಡ್ನ ಮೇಲೆ. ಆಗ ನಾನು ಅವ್ರಿಗೆ ಹೇಳಿದೆ ಕೂಡ, ಅವರು ಬಹುಶಃ ಬೇರೆ ಕಡೆ ಹೋಗುವವರಿದ್ದರು, ಬೇರೆ ಪಂಚಾಯತ್ ಪೇಟೆಗೆ ಏನಿದ್ರು ಕೂಡ ನಮ್ಮ ಪೇಟೆಯಲ್ಲಿ ಸ್ಥಾಪಿಸಿ ನೀವು ಇತರ ಕಡೆ ಹೋದರೆ ಸಾಕು, ನಮಗೆ ಒಂದು ಸಹಾಯ ಮಾಡಿ ಅಂತ ಹೇಳುವಾಗ ಅದಕ್ಕೆ ಒಪ್ಪಿಕೊಂಡು ಆಗಿರುತ್ತದೆ. ಅವರು ಇಲ್ಲಿ ಇಷ್ಟು ಕೆಲಸವನ್ನು ಮಾಡಿಕೊಟ್ಟಿರುವಂಥದ್ದು. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ನಮಗೆ ಅವರು ಯೋಜನೆಯಲ್ಲಿ ಸಾಧ್ಯವಾದರೆ ನಿರ್ಮಿಸಿಕೊಡಲಿಕ್ಕೆ ಅವರು ಪ್ರಯತ್ನಿಸ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕೊಳ್ತಾ ಇದ್ದೇನೆ. ಅದಕ್ಕೆ ಬೇಕಾದಂಥ ಪತ್ರಗಳನ್ನೆಲ್ಲ ಗ್ರಾಮ ಪಂಚಾಯತಿ ಈಗಾಗಲೇ ಅವರಿಗೆ ಕೊಟ್ಟಿರುತ್ತದೆ. ಏನಿದ್ರು ಕೂಡ ಅದನ್ನೆಲ್ಲ ನಮ್ಮ ಪೆರ್ಲಪೇಟೆಗೆ ಸಂಬಂಧಪಟ್ಟಂತೆ ದೊಡ್ಡ ಕೊಡುಗೆಯನ್ನೇ ಕೌಶಲ್ ಮೀಡಿಯಾದ ವತಿಯಿಂದ ಅದಕ್ಕೆ ನೇತೃತ್ವ ನೀಡುವಂಥ ಶ್ರೀ ಮಾಧವ ಮಾವೆಯವರ ನೇತೃತ್ವ ನಮಗೆ ಸಿಕ್ಕಿದೆ. ಈ ಸಂದರ್ಭದಲ್ಲಿ ಈಗಾಗಲೇ ಇದನ್ನು ಔಪಚಾರಿಕವಾಗಿ ಇವತ್ತು ಲೋಕಾರ್ಪಣೆ ಮಾಡಿ ಆಗಿದೆ. ಏನಿದ್ರೂ ಕೂಡ ಇಂಥ ದೊಡ್ಡ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಸಹಕರಿಸಿದಂತಹ ಕೌಶಲ್ ಮೀಡಿಯಾದ ಶ್ರೀ ಮಾಧವ ಮಾವೆಯವರನ್ನು ನಾನು ಅವರಿಗೆ ಧನ್ಯವಾದ ಮತ್ತು ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, ಜೈ ಭಾರತ್.
ಒಂದು ಆಟೋ ತಂಗುದಾನ ಮತ್ತು ಬಸ್ಸು ತಂಗುದಾನದ ಉದ್ಘಾಟನಾ ಸಮಾರಂಭದ ಈ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಈ ಗ್ರಾಮದ ಗೌರವಾನ್ವಿತ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ, ಅಭಿವೃದ್ಧಿಯ ರೂವಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸೋಮಶೇಖರ್ ಅವರೇ, ಬಹುಶಃ ಒಂದು ಪೇಟೆ ಅಥವಾ ಒಂದು ಊರು ಅಭಿವೃದ್ಧಿ ಆಗಬೇಕಾದ್ರೆ ಆ ಪಂಚಾಯತಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಮತ್ತು ಪಂಚಾಯತಿ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವರು ಅವರ ಕೈಯಲ್ಲಿರ್ತದೆ ಆಡಳಿತ ಯಾವ ರೀತಿ ಮಾಡಬೇಕು, ಯಾವ ರೀತಿ ಆ ಗ್ರಾಮವನ್ನು ಉದ್ಘಾಟನೆ ಮಾಡಬೇಕಾದರೆ ಆ ಒಂದು ಸಂದರ್ಭದಲ್ಲಿ ಯಾವ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ಬೋದು ಅಂತ ಉದಾಹರಣೆ ಬಹುಶಃ ಈ ಒಂದು ತಂಡ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ನಾನು ಅಧ್ಯಕ್ಷರು ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೂ ಮತ್ತು ಸಿಬ್ಬಂದಿ ವರ್ಗಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆ ಅಭಿನಂದನೆ ಅಂತಂದರೆ, ಸರ್ವಸಾಮಾನ್ಯವಾಗಿ ಗ್ರಾಮ ಪಂಚಾಯತಿಯಲ್ಲಿ ಯಾವುದಾದರೂ ಮನವಿ ಕೊಟ್ಟಾಗ ಆ ಮನವಿಗೆ ಸ್ಪಂದನೆ ಮಾಡುವಾಗೇ ಒಂದು ವರ್ಷ ಹೋಗ್ತದೆ. ನಾವು ಸ್ವತಃ ಕೂಡ ಒಂದು ಆ ಪರಿಸ್ಥಿತಿಯಲ್ಲಿ ಇದ್ದವರು. ನಾವು ಕೂಡ ನಮ್ಮ ಮನೆಯಲ್ಲಿ ಎರಡೆರಡು ಸಲ ಪಂಚಾಯತಿ ಅಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ತಾಲೂಕು ಪಂಚಾಯತ್ ಸದಸ್ಯರಾಗಿ ಕೆಲಸ ಮಾಡಿ ನಮಗೆ ಗೊತ್ತಿರ್ತದೆ. ಇಲ್ಲಿ ಮಾತ್ರ ನಾವು ಒಂದು ಜಸ್ಟ್ ನೀವು ತಿಳ್ಕೊಳ್ಳಿ, ಈ ಕೆಲಸ ಆಗಲಿಕ್ಕೆ ನಮ್ಮ ಕಂಪನಿ ಕಾರಣ ಅಲ್ಲ. ಈ ಕೆಲಸ ಆಗಲಿಕ್ಕೆಲ್ಲ ನಮ್ಮ ಮೇಯ್ನಾಗಿ ನಮ್ಮ ಅಧ್ಯಕ್ಷರು ಮತ್ತು ಅವರ ಆಡಳಿತ ವರ್ಗ. ಯಾಕಂತಂದರೆ ಒಂದು ಮನವಿ ಕೊಟ್ಟಾಗ ಆ ಮನವಿಗೆ ತುರ್ತಾಗಿ ಸ್ಪಂದನೆ ಮಾಡಿ ನಿಮಗೇನು ಸಹಕಾರ ಬೇಕು, ನಿಮಗೆ ಯಾವ ರೀತಿಯ ಒಂದು ಅಧಿಕಾರ ಅವಧಿಯಲ್ಲಿ ಏನೇನು ನಿಮಗೆ ಅದಕ್ಕೆ ಪತ್ರಗಳು ಬೇಕು ಅದೆಲ್ಲ ನಾನು ಮಾಡಿಕೊಡ್ತೇನೆ ಅಂತೇಳಿ ಬಹುಶಃ ಅಧ್ಯಕ್ಷರು ಮತ್ತು ಸಿಬ್ಬಂದಿ ವರ್ಗ ಕೂಡ ಆ ಒಂದು ತುರ್ತು ಕ್ರಮ ತಗೊಂಡಿದ್ದಕ್ಕೆ ಈ ಕೆಲಸ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತಂದರೆ ಈ ಕೆಲಸ ನಾವು ಕಂಪನಿಯಿಂದ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ನಮ್ಮದು ವರ್ಷದಲ್ಲಿ ಒಂದು ಇಷ್ಟು ಕಡೆಗೆ ಅಂತ ನಾವು ಇಡ್ತೇವೆ. ಒಂದು ಅಂದರೆ ನಾವು ಅಡ್ವರ್ಟೈಸ್ಮೆಂಟ್ ಮಾಡುವಂಥದ್ದು, ಬೋರ್ಡ್ ಮಾಡುವಂಥದ್ದು ಬಿಸ್ನೆಸ್ ಇರ್ತದೆ. ಅದರಲ್ಲಿ ನಾವು ಬಸ್ಸು ತಂಗುದಾಣ ಏನಕ್ಕೆ ಮಾಡೋದಂತಂದರೆ ಸಾರ್ವಜನಿಕರಿಗೆ ಒಂದು ಸುಸಜ್ಜಿತವಾದ ಬಸ್ಸು ತಂಗುದಾಣ ಬೇಕು ಅಂತ. ಅದಲ್ಲದೆ ಆಟೋ ಚಾಲಕರು ಮತ್ತು ಆಟೋ ಮಾಲಕರು ಸುಮಾರು ಮನವಿ ಬರ್ತಾ ಇರ್ತದೆ, ನಮಗೆ ಮಳೆ ಬಂದಾಗ ಅಥವಾ ಬಿಸಿಲಿದ್ದಾಗ ನಮಗೆ ನಿಲ್ಲಿಕ್ಕಾಗುವುದಿಲ್ಲ ಅಂತ. ಆ ಉದ್ದೇಶದಿಂದ ನಾವು ನಮ್ಮ ಕಂಪನಿಯಲ್ಲಿ ಕೆಲವು ಬಜೆಟನ್ನು, ಸ್ವಲ್ಪ ಮೊತ್ತವನ್ನು ನಾವು ಅದರಲ್ಲಿ ವ್ಯಾಪಾರೀಕರಣ ಇರ್ತದೆ, ಸಾರ್ವಜನಿಕ ಹಿತಾಸಕ್ತಿ ಕೂಡ ಇರ್ತದೆ. ಆ ನಿಟ್ಟಿನಲ್ಲಿ ಅದನ್ನು ಯಾರು ಮಾಡ್ಕೊತಾರೆ ಅವರು ಜಾಣರು ಅಂತ ಹೇಳ್ಬಿಟ್ಟು. ಅದರಿಂದಾಗಿ ಖಂಡಿತವಾಗಲೂ ಈ ನಮ್ಮ ಭಾಗದ ಅಧ್ಯಕ್ಷರು ತುಂಬ ಜಾಣರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಹೊಗಳುವುದಲ್ಲ, ಅವ್ರನ್ನ ಹೊಗಳುದಂತಲ್ಲ, ತುಂಬ ಜಾಣರು. ಯಾಕಂದರೆ ಒಂದು ಕಂಪನಿಯಿಂದ ಯಾವ ರೀತಿಯ ಫೆಸಿಲಿಟಿ ಬರ್ತದೆ ಅದನ್ನು ಅವರು ಉಪಯೋಗ ಮಾಡಲಿಕ್ಕೆ ಅವರಿಗೆ ಸಮರ್ಥರಾಗಿದ್ದರಿಂದ, ಅದಲ್ಲದೆ ಅವರ ಒಂದು ಆ ಪಂಚಾಯತಿಯ ಸದಸ್ಯರುಗಳು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಒತ್ತಡ ಹಾಕಿದ್ದಕ್ಕೆ ಮಾತ್ರ ಇಂಥ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ಬಿಟ್ಟು ಅವರು ಒಂದು ಮಾತನ್ನು ಹೇಳಿದರು. ಇನ್ನೂ ಕೂಡ ಪೇಟೆಗೆ ಇನ್ನೂ ಕೂಡ ಆಟೋ ತಂಗುದಾಣ ಬೇಕಾದರೆ ನಾವು ಖಂಡಿತವಾಗಲೂ ಈ ಒಂದು ಗ್ರಾಮಕ್ಕೆ ನಾವು ಇನ್ನೂ ಕೂಡ ಅವರು ಹೇಳಿದಾಗೆ ನಾನು ಅದನ್ನು ಒದಗಿಸಲಿಕ್ಕೆ ಸಾಧ್ಯ ಮಾಡ್ತೇನೆ. ಮತ್ತು ನಾನು ಹೆಚ್ಚಿನ ಅದಕ್ಕೆ ನಮ್ಮ ಕಂಪನಿಯ ಒಂದು ಬರ್ಜೆಟ್ ಇರ್ತದೆ, ಆ ಬಡ್ಜೆಟಲ್ಲಿ ಹೆಚ್ಚಿನ ಮೊತ್ತವನ್ನು ನಾನು ಈ ಗ್ರಾಮಕ್ಕೆ ಕೂಡ ನಾನು ಕೊಡಲಿಕ್ಕೆ ನಾನು ತಯಾರಿದ್ದೇನೆ. ಅದು ಎರಡೂ ಕೂಡ ಆಗ್ತದೆ. ನಮಗೂ ಕೂಡ ನಮ್ಮ ಕಂಪನಿಯ ಹಿತಾಸಕ್ತಿ ಇರ್ತದೆ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಕೂಡ ಇರ್ತದೆ. ಆದ್ದರಿಂದ ಒಂದು ಒಳ್ಳೆಯ ಸಂದರ್ಭದಲ್ಲಿ ನಾನು ಒಂದು ಕ್ಷಮೆಯನ್ನು ಯಾಚಿಸ್ತೇನೆ.
ಅಧ್ಯಕ್ಷರ ಹತ್ರ. ಯಾಕಂತಂದರೆ ನಾನು 3 ಗಂಟೆಗೆ ಅಂತ ಹೇಳಿದ್ರು, ನಾನು ಎಲ್ಲೋ ಒಂದು ಕಡೆ ಹೋಗಿದ್ದೆ, ಅಲ್ಲಿ ಸ್ವಲ್ಪ ಬರುವಾಗ ನನಗೆ ತಡ ಆಯಿತು. ಅಧ್ಯಕ್ಷರನ್ನು ಕಾಯಿಸುವಂಥ ದೊಡ್ಡ ವ್ಯಕ್ತಿಗಳು ನಾವಲ್ಲ. ಬಹುಶಃ ಅಧ್ಯಕ್ಷರಂತಂದರೆ ಆ ಗ್ರಾಮದ ಒಬ್ಬರು ಪ್ರಥಮ ಪ್ರಜೆ. ಅದಕ್ಕೆ ಕ್ಷಮೆಯನ್ನು ಯಾಚಿಸ್ಕೊಂಡು, ಎಲ್ಲರೂ ಕೂಡ ಕ್ಷಮೆಯನ್ನು ಯಾಚಿಸ್ಕೊಂಡು ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ನಾವೆಲ್ಲ ಜೊತೆಯಾಗಿ ಇನ್ನು ಮುಂದೆ ಕೂಡ ನಾವು ಅವ್ರು ಹೇಳಿದ ಒಂದು ಏನು ಆಟೋ ಸ್ಟ್ಯಾಂಡ್ ಇರ್ಬೋದು ಅಥವಾ ಬಸ್ ತಂಗುದಾಣ ಇರ್ಬೋದು, ಅದನ್ನು ನಾವು ನಮ್ಮ ಕಂಪನಿ ವತಿಯಿಂದ ಮಾಡಲಿಕ್ಕೆ ತಯಾರಿದ್ದೇನೆ ಅಂತ ಹೇಳ್ಕೊಂಡು ಇನ್ನೊಂದು ಸಲ ನಾನು ಅಧ್ಯಕ್ಷರಿಗೆ ಮತ್ತು ಎಲ್ಲ ಸಿಬ್ಬಂದಿ ವರ್ಗಕ್ಕೆ ನಾನು ಅಭಿನಂದನೆ ಸಲ್ಲಿಸಿಕೊಂಡು, ಅದೇ ರೀತಿ ಆಟೋದ ಚಾಲಕರು ಕೂಡ, ಇದು ನಿಮ್ಮ ತಂಗುದಾಣ, ಇದನ್ನು ನೀವು ಎಷ್ಟು ಸ್ವಚ್ಛತೆಯಿಂದ ನೋಡ್ಕೊತೀರಿ ಅದು ಸ್ವಚ್ಛವಾಗಿರ್ತದೆ. ಏನೇ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಏನಾದರೂ ಡ್ಯಾಮೇಜ್ ಆದರೆ ನೀವು ಇಮಿಡಿಯೇಟಾಗಿ ನಮ್ಮ ಕಂಪನಿಗೆ ಇನ್ನೊಂದು ನಂಬರ್ ಸಹ ಬರೆದಿರ್ತೇವೆ, ಅದಕ್ಕೆ ನೀವು ತುರ್ತಾಗಿ ಕಾಂಟ್ಯಾಕ್ಟ್ ಮಾಡಬೇಕು. ಸೊ ಯಾಕಂತಾರೆ ಏನೋ ಒಂದು ಆಕ್ಸಿಡೆಂಟ್ ಆದರೂ ಕೂಡ ನೀವು ನಮಗೆ ತುರ್ತಾಗಿ ತಿಳಿಸಿದರೆ ನಿಮಗೆ ಅದು ಕೂಡ ನಾವು ಆ ಸೇವೆಯನ್ನು ಕೊಡಲಿಕ್ಕೆ ತಯಾರಿದ್ದೇವೆ. ಇದು ನಿಮ್ಮ ಬಸ್ಸು ತಂಗುದಾಣ, ಇದು ನಿಮ್ಮ ನಗರ, ಇದನ್ನು ಸುಂದರವಾಗಿ ಇಟ್ಕೊಳ್ಳೋದು ಕೂಡ ನಿಮ್ಮ ಜವಾಬ್ದಾರಿ ಅಂತ ಹೇಳ್ಕೊಂಡು ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು ನನ್ನನ್ನು ಕೂಡ ಈ ಸಂದರ್ಭದಲ್ಲಿ ಕರೆದು ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಖುಷಿ ಆತನ ಇಂದೊಂಜಿ ಆಯ್ನವು ಜನ ದೊಂಬು ಅವಿಂದು ಪೂರ ಕಷ್ಟ ಒಂದಿತ್ತಂಡೆ.
ಸಂಗತಿ ಭಾರಿ ಖುಷಿ ಆನ ಮುಳು ಇಜಿನ ಮುಳು ದೊಂಬುಟು ಉಂಟು ದಿನ ಇಡೀ ಮುಳು ದೊಂಬುಟೆ ದೊಂಬೆ ಇತ್ತಂಜಿ ಭಾರಿ ಖುಷಿ ಆನ.
ಉಪಕಾರ ಅಂತೀರಿ ಎಂಕ್ಲೆ ಪಂಚಾಯತ್ ಮೆಂಬರ್ ಸೋಮನ್ನೆಲ್ಲ ದೊಂಬುಗು ಬರ್ಸಗು ಮಂತ ಮುಳು ಬರ್ಸನ್ನಾಗಲ ಕುಳ್ಳಿಯರ ಒಂದು ಇಜ್ಜಂಡು ದೊಂಬುಗುಲ ಬಂಗ ಅಂದಿತ್ತಂಡು. ಇತ್ತೆ ಬಾರಿ ಬರ್ಸನ್ನಾಗಲ ಬಾಡಿಗೆ ಜನ ಕುಲೋನೇರ ಎಂಕ್ಲೆಗ್ ದೊಂಬು ಇತ್ತೆಲ್ಲ ನೀರೆಲ್ಲ ಆತಂಡು. ಅದೇ ಬಾರಿ ಉಪಕಾರ ಅಂತೀರಿ.